Hey fam, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ, ನೀವು ಚೆನ್ನಾಗಿರಬೇಕು ಅನ್ನೋದೇ ನಮ್ಮ ಆಶಯ ಕೂಡ. ಸೊ ಇವತ್ತಿನ ಈ ವ್ಲಾಗಲ್ಲಿ ಸೆಕೆಂಡ್ ಡೇ ಗಣೇಶನ ನೋಡ್ಕೊಂಡು ಬರೋಕ್ಕೆ ಅಂತ ಹೊರಡ್ತಾ ಇದ್ದೀವಿ. ಬನ್ನಿ, ಏನೆಲ್ಲ ನಡೆಯುತ್ತೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ.
ಬೇಯಿಸಿರೋ ಕಡಲೆಕಾಯಿ ತಿಂತಾ ಇದ್ದಾರೆ ಒಂದ್ ಕಡೆ.
ಒಂದ್ ಕಡೆ ಕಡಲೆಕಾಯಿ ತಿಂತಾ ಇದೀನಿ, ಒಂದ್ ಕಡೆ ಸುಸ್ತಾಯ್ತಾ ಇದೆ. ತಿಂತಿ ಪಾಪ ಕಡಲೆಕಾಯಿ? ಆ? ಕಡಲೆಕಾಯಿ ಇಂದಾ. ಹೋಗು. ನೋಡಲಿ, ಅಲ್ಲಲ್ಲ ಅಮ್ಮ ನೋಡಲಿ.
ಏ hi Honey, hi.
ಎಲ್ಲ ಇಲ್ಲ.
Honey.
ಎಲ್ಲ.
Honey, hi. Good evening, good evening.
ಎಲ್ಲಿ? I love you ಹೇಳು.
<laughs> ಯಾರಿಗೆ I love you ಹೇಳ್ತೀಯ ಮಗ್ನ ನೀನು?
ಪಾಪ, I love you.
ಆ.
ಕಾರಲ್ಲಿ ಹೇಳ್ತಾವಲ್ಲ, I love you ಅಂತವ.
ಸೊ ಗೈಸ್, ಇವಾಗ ಗಣೇಶ ಎರಡನೇ ದಿನದ ಗಣೇಶನ ನೋಡ್ಕೊಂಬರಕ್ಕೆ ಹೋಗ್ತಾ ಇದೀವಿ. ಮೊದಲನೇ ದಿನದ ಗಣೇಶ ಒಂದು ಬಿಟ್ಟು ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇವಾಗ ಎರಡನೇ ದಿನದ ಗಣೇಶ ನೋಡಕ್ಕೆ ಹೋಗ್ತಾ ಇದೀವಿ. ನಾನು, ಹನಿ, ಅಣ್ಣ, ಹಾಗೆ ಪೂಜಾ ಕೂಡ ಬರ್ತಿದ್ದಾಳೆ. ಪೂಜಾ, ಪ್ರಫುಲ್, ಹಾಗೆ ಪ್ರಕಾಶ್ ಅಣ್ಣ ಎಲ್ಲರೂ ಬರ್ತಾ ಇದ್ದಾರೆ. ಸೊ ಬನ್ನಿ, ಅಲ್ಲಿ ಹೋದ್ಮೇಲೆ ಯಾವ ರೀತಿಯಾಗಿ ಇವತ್ತು ಡೆಕೋರೇಷನ್ ಇರುತ್ತೆ, ಇನ್ನೇನಾದರೂ ಆಕ್ಟಿವಿಟೀಸ್ ಇದೆಯಾ, ಇನ್ನೇನಾದರೂ ಏನಾದರೂ ಇದ್ದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ಹನಿಗೆ ನಾನು ಏನು ಮಾಡಿದ್ರು ಅವಳು ಮಾಡಬೇಕು ಅಲ್ವೇನೆ? ಅವನಾ ಕ್ರಿಕೆಟ್ ಆಡ್ದಮ್ಮ ಇವತ್ತು ನೀನು? ಸೊ ಇವತ್ತು ಆಫೀಸ್ ಕಡೆಯಿಂದ ಕ್ರಿಕೆಟ್ ಇತ್ತಲ್ಲ, ಅಲ್ಲಿಗೂ ಕೂಡ ಕರ್ಕೊಂಡು ಹೋಗಿದ್ದು. ತುಂಬ ಎಂಜಾಯ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಅದು ಸಪ್ರೇಟಾಗಿ ವಿಡಿಯೋ ಬರುತ್ತೆ, ನೋಡಿ ಎಂಜಾಯ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. <laughs> ನೋ ಪಾಪು, ನೋ. ಓಕೆ, ಬನ್ನಿ ಹೋಗೋಣ.
ಹನಿ ಈ ನಡುವೆ ತುಂಬಾ ಹಠ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಅವಳು ಹೇಳ್ದಾಗೆ ನಡಿಬೇಕು, ಅವಳು ಏನು ಇಷ್ಟಪಡ್ತಾಳೆ ಅದೇ ರೀತಿ ಇರಬೇಕು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡ್ತಾಳೆ. ಹಾಗೆ ಇರಬೇಕು ಕೂಡ. ಇಲ್ಲ ಅಂತಂದರೆ ತುಂಬ ಕ್ರ್ಯಾಂಕಿಯಾಗಿ ಬಿಹೇವ್ ಮಾಡಿಬಿಡ್ತಾಳೆ. ಅಳೋದು, ಮುನಿಸ್ಕೊಳ್ಳೋದು, ಯಾರಾದ್ರೂ ಮಾತಾಡದೇ ಇರೋದು, ಹಠ ಮಾಡೋದು, ಇದೆಲ್ಲ ಜಾಸ್ತಿ ಮಾಡ್ತಾಳೆ ಆ್ಯಕ್ಚುಲಿ. ಸೊ ಇಲ್ಲೂ ಕೂಡ ಅದೇನೇ ಮಾಡ್ತಾಯಿದ್ಲು. ಅಮ್ಮ ನೀನೇ ಶೂ ಹಾಕು, ನೀನೇ ಶೂ ಹಾಕು ಅಂತ ಹೇಳ್ಬಿಟ್ಟು ಮಮ್ಮಿ ಹಾಕೋಕ್ಕೋದ್ರೆ ಹಾಕಿಸ್ಕೊಂಡೇ ಇರಲಿಲ್ಲ. ಸೊ ಸರಿ ಅಂತ ಹೇಳಿ ಬಂದು ನಾನೇ ಶೂ ಹಾಕ್ತಾಯಿದ್ದೆ. ಅಷ್ಟರಲ್ಲಿ ಪಕ್ಕದ ಮನೆ ಅಂಕಲ್ ಬಂದುಬಿಟ್ಟು, ಸೇಮ್ ಅವ್ರ ಅಪ್ಪನ ನೋಡ್ದಂಗೆ ಆಗುತ್ತೆ, ಅವಳು ಡಿಟ್ಟೋ ಅಚ್ಚಿಳಿದು ಬಿಟ್ಟಿದ್ದಾಳೆ, ಅವಳ ಫೇಸ್ ಕಂಪ್ಲೀಟಾಗಿ ಹುಡುಗರ ಥರ ಅವ್ರ ಅಪ್ಪನ ಥರ ಬಂದುಬಿಟ್ಟಿದೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ನಾನು ಕೂಡ ಅದನ್ನೇ ಹೇಳ್ತಿದ್ದೆ, ಹೌದು ಅಂಕಲ್, ಸೇಮ್ ಪ್ರದೀಪ್ ನೋಡ್ದಂಗೆ ಆಗುತ್ತೆ ನನಗೂ, ಅಪ್ಪ ಮಗಳು ಇಬ್ಬರು ಒಂದೇ ಫೇಸ್ ಬಂದುಬಿಟ್ಟಿದೆ. ಹಾಗೆ ನೋಡೋಕೆ ಮಾತ್ರ ಅಲ್ಲ, ಬುದ್ಧಿ ಕೂಡ ಅಷ್ಟೇ, ಬಿಹೇವಿಯರಲ್ಲೂ ಅವ್ರ ಅಪ್ಪನ್ನೇ ಕಾಪಿ ಮಾಡ್ತಿರ್ತಾಳೆ ಎಷ್ಟೊಂದು ಸಲ ನನ್ನ ನೋಡಿದ ಹಾಗೆ. ಬೆಳೀತಾ ಬೆಳೀತಾ ಅಪ್ಪನ ಹೋಲಿಕೆ ಇನ್ನೂ ಜಾಸ್ತಿ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಮೊದಲಿಗೆ ಸ್ವಲ್ಪ ಕಡಿಮೆ ಅನಿಸುತ್ತೆ, ಇವಾಗಂತೂ ಹನಿ ಪ್ರದಿ ಇಬ್ಬರು ಒಂದೇ ಥರ ಕಾಣಿಸ್ತಾರೆ ನನಗೆ.
ಎಲ್ರಿಗೂ ತಿರ್ಸ್ಬಿಟ್ಟ ಇಲ್ಲೇ. ಬಾ, ಇಲ್ಲಿರ್ತೀಯಾ? ಹೋಗಿ ಇಸ್ಕೊಂಬರ್ಲಾ? ತಿಂತ್ಯಾ?
ಗಣೇಶನ್ ನೋಡೋಕ್ಕೆ ಅಂತ ಹೇಳಿ ಬಂದಿದ್ವಲ್ಲ, ಇಲ್ಲಿ ಪೂಜಾ ಪ್ರಕಾಶಣ್ಣ ಪಾಪು ಕೂಡ ಬಂದಿದ್ದರು. ಅವ್ರು ಆಲ್ರೆಡಿ ದರ್ಶನ ಮಾಡಿಕೊಂಡು ಪ್ರಸಾದ ಇಸ್ಕೊಂಡು ತಿಂತಾಯಿದ್ರು. ಸೊ ಹಾಗಾಗಿ ನಾನು ಮೊದಲಿಗೆ ಪಾಪುಗೆ ತಿನ್ನಿಸ್ಬಿಡೋಣ ಅಂತ ಹೇಳಿ ಪ್ರಸಾದ ಇಸ್ಕೊಳ್ಳೋಕ್ಕೆ ಅಂತ ಹೋಗಿದ್ದೆ. ಅಷ್ಟರಲ್ಲಿ ನಾನು ದರ್ಶನ ಮಾಡ್ಕೊಳ್ಳೋಣ, ಆಮೇಲೆ ಪಾಪುಗೆ ತೋರಿಸಿದ್ರಾಯ್ತು ಅಂತ ಹೇಳಿ ಮೊದಲಿಗೆ ಹೋಗಿ ಒಳಗಡೆ ದರ್ಶನ ಮಾಡ್ಕೊಳ್ತಾ ಇದ್ದೆ. ಆ್ಯಕ್ಚುಲಿ ನೋಡ್ತಿರ್ಬೋದು, ಇದು ಎರಡನೇ ದಿನ ದೀಪಗಳ ಬೆಳಕಲ್ಲಿ ಗಣೇಶನ ದರ್ಶನ ಮಾಡಿಸ್ತಾ ಇದ್ದಾರೆ. ಒಳ್ಳೆ ಥೀಮ್ ಅಂತಲೇ ಹೇಳ್ಬೋದು. ನಂಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ. ಎಲ್ಲ ಕಡೆ ಲೈಟ್ ಹಾಕಿ ಜಿಗಿ ಜಿಗಿ ಮಾಡೋ ಕಾಲದಲ್ಲಿ ಆ ತೂಗು ದೀಪಗಳನ್ನ ಬಿಟ್ಬಿಟ್ಟು ಆ ದೀಪದ ಬೆಳಕಲ್ಲಿ ಗಣೇಶನ ತೋರಿಸ್ತಾ ಇದ್ದು ಸಕ್ಕತ್ತಾಗಿ ಫೀಲ್ ಆಯಿತು ನನಗಂತೂ. ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಹಾಕಿರೋ ಸೆಟ್ ಆಗಿರ್ಬೋದು, ಹೂವಿನ ತೋಮಾಲೆಗಳಾಗಿರ್ಬೋದು, ಡೆಕೋರೇಷನ್ನು ಪ್ರತಿಯೊಂದು ಎ ಕ್ಲಾಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲೆಲ್ಲ ತುಂಬ ಜನ ಬಂದು ದೇವಸ್ಥಾನದಲ್ಲಿ ದರ್ಶನ ಮಾಡ್ಕೊಳ್ಳೋ ಥರನೇ ಜನ, ಅಷ್ಟು ಜನ ಬರ್ತಾಯಿದ್ರು ಅಂತ ಹೇಳ್ಬೋದು. ನನಗೆ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ, ತುಂಬ ಜನ ಬರ್ತಿದ್ರು. ಒಳಗಡೆ ಯಾರನ್ನು ಬಿಡ್ತಾ ಇರಲಿಲ್ಲ, ಅಲ್ಲೊಂದು ಬ್ಯಾರಿಕೇಡ್ ಹಾಕಿದ್ರು. ತುಂಬ ಗೊತ್ತಿರೋವಂಥವ್ರು, ತುಂಬ ಕ್ಲೋಸ್ ಸರ್ಕಲ್ ಇರೋರನ್ನ ಮಾತ್ರ ಒಳಗಡೆ ಬಿಡ್ತಾ ಇದ್ದಿದ್ದು ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ಹೋಗಿ ಕೈ ಮುಗಿದು ದರ್ಶನ ಮಾಡ್ಕೊಂಡು ಬಂದೆ. ಇಲ್ಲಿ ಅಣ್ಣನ ಫ್ರೆಂಡ್ ಬರತ್ತಿದ್ದಾರಲ್ಲ, ಅವರು ಪ್ರಸಾದ ಇಸ್ಕೊಟ್ರು ನನಗೆ. ಅಲ್ಲಿ ಕ್ಯೂ ಸಿಸ್ಟಮಲ್ಲಿ ಬರ್ತಿತ್ತು. ಸೊ ಪಾಪು ಇದ್ದಾಳಲ್ಲ, ಹಾಗಾಗಿ ಅವರೇ ಪ್ರಸಾದನ ಇಸ್ಕೊಂಡು ಕೊಟ್ಟರು. ನಾನು ಪ್ರಸಾದ ತೊಗೊಂಡು ಪಾಪುಗೆ ತಿನ್ಸೋಣ ಅಂತ ಹೇಳ್ಬಿಟ್ಟು ಹೋದೆ ಅಲ್ಲಿಗೆ. ಬನ್ನಿ, ಅಲ್ಲಿ ಹೋದ್ಮೇಲೆ ಏನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ.
ಅಮ್ಮ ಜರ್ಕಿನ್ ಹಾಕೋಣ ತಗೋ. ಏನಮ್ಮ? ಅಲ್ಲೇ ಗಣೇಶ ಅಲ್ಲಿದೆ, ಅಲ್ಲಿದೆ, ಆಮೇಲೆ ತೋರಿಸ್ತೀನಿ ನಾನು. ಹಾ, ಹ್ಞೂ, ನೀವಿಬ್ರು ನೋಡ್ತೀರ ಕಣ್ರಪ್ಪ ಬಿಟ್ರೆ. ಏನಮ್ಮ? ಹಾ. ಉಮಾ ಈಶಾ. ಅಲ್ಲೂ ಅಲ್ಲೂ ಗಣೇಶ ಇದೆ, ಮಂಟಪದಲ್ಲೂ ಗಣೇಶ ಇದೆ, ಎಲ್ಲ ಕಡೆ ಗಣೇಶ ಇದೆ ಮಗನೇ. Okay done. ನಿಮ್ಗೂ ಸರಿ.
ಏನಪ್ಪ ಅಂತ ಹೇಳಿದ್ರೆ, ಪೂಜನ್ ಪಾಪು ಪೂಜಾ ಮತ್ತು ಅವನು ಜಗಳ ಆಡ್ಕೊಂಡು ಮಾತಾಡ್ತಾ ಮಾತಾಡ್ತಾ ಹಠ ಮಾಡಿಕೊಂಡು ಪಾಪು ಕಚ್ಬಿಟ್ಟಿದ್ನಂತೆ ಪೂಜನ್ ಕೈಗೆ. ಸೊ ಹಾಗಾಗಿ ಅಲ್ಲೇ ಕ್ಲಿನಿಕ್ ಇತ್ತು, ಒಂದು ಸೆಪ್ಟಿಕ್ ಇಂಜೆಕ್ಷನ್ ಹಾಕಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ರು.
ಇಲ್ಲಿ ನಾನು ವ್ಲಾಗರ್ ಕಷ್ಟನ ನೋಡೋಕ್ಕಾಗದೆ ಪೂಜಾ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತಕ್ಕೊಡ್ತೀನಿ ಕೊಡು, ನಿಂದು ನಿನ್ನ ವ್ಲಾಗಲ್ಲಿ ನೀನು ಬರುವಂತೆ ಅಂತ ಹೇಳ್ಬಿಟ್ಟು ಕ್ಯಾಮ್ರಾ ಇಸ್ಕೊಂಡ್ಲು. ಬಟ್ ಇಲ್ಲಿ ನೋಡ್ತಾ ಇರ್ಬೋದು ಪಾಪು ಶೂ ಇಟ್ಕೊಂಡು ಹೆಂಗೆ ನಿಂತಿದ್ದೆ ರೋಡಲ್ಲಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಹೇಳಿದೆ, ಅಯ್ಯ ಚೆನ್ನಾಗಿ ಬರ್ತಿರಲ್ಲ ಬೇಡ ಬಿಡು ಅಂತ ಹೇಳಿದೆ. ಅದಕ್ಕೆ ಅವಳು ಏ ಏನಿಲ್ಲ ಚೆನ್ನಾಗಿ ಕಾಣಿಸ್ತಿದೆ, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ ಇರು ಅಂತ ಹೇಳಿ ಕ್ಲಿಪ್ಪಿಂಗ್ ತೊಗೋತಾ ಇದ್ಲು. ನಾನು ಹಿಂದೆನೇ ಪಟಾಕಿ ಬ್ಲಾಸ್ಟ್ ಮಾಡಿಬಿಟ್ರೆ ನಂಗೆ ಸ್ವಲ್ಪ ಭಯ ಆಯಿತು. ಬಟ್ ಇಲ್ಲಿ ನೋಡ್ತಾ ಇರುವಾಗ ಚೆನ್ನಾಗಿ ಕಾಣಿಸ್ತಾ ಇದೆ ಅದು ಹಿಂದೆಗಡೆಯಿಂದ ಬ್ಲಾಸ್ಟ್ ಆಗಿದ್ದು, ಹಾಗೆ ಲೈಟಿಂಗ್ಸ್ ಎಲ್ಲ. ನಾನು ಇಲ್ಲಿ ಚಂದ್ರು ಪಾಪುಗೆ ದರ್ಶನ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡು ಹೋಗಿದ್ದಾನೆ. ಪಾಪು ಮೊದಲನೇ ದಿನ ಕೂಡ ಒಳಗಡೆನೆ ಹೋಗಿ ದೇವ್ರಿಗೆ ಹೂವು ಎಲ್ಲ ಹಾಕಿ ದರ್ಶನ ಮಾಡಿದ್ಲು. ಹಾಗೆ ಇವಾಗ ಎರಡನೇ ದಿನ ನಾನು ಕೂಡ ಒಳಗಡೆ ಹೋಗಿದ್ದೀನಿ. ಒಳಗಡೆಯಿಂದ ದರ್ಶನ ಮಾಡಿ ಮನಸ್ಫೂರ್ತಿಯಾಗಿ ದೇವ್ರನ್ನ ಕಣ್ ತುಂಬಿಕೊಂಡು ಭಕ್ತಿಯಿಂದ ಬೇಡ್ಕೊಂಡಿದ್ದೀನಿ, ಎಲ್ರಿಗೂ ಒಳ್ಳೇದಾಗಲಿ ದೇವರೇ ಅಂತ ಹೇಳ್ಬಿಟ್ಟು. ಅದು ಹತ್ರದಿಂದ ನೋಡೋಕ್ಕಂತೂ ಇನ್ನೂ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಹೇಳ್ಬಿಡ. ಅನಿಮಾ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಗಣಪತಿ ಬಪ್ಪ ಮೋರೆ ಏನಮ್ಮ?
ಬಾಂಬ್ ಹೊಡಿತಾನೆ ಗೈಸ್,
ಸೊ ಪ್ರಸಾದ ಎಲ್ಲ ಇಸ್ಕೊಂಡು ತಿಂದಾಯಿತು, ದರ್ಶನನೂ ಆಯಿತು. ಸೊ ಅದೇ ಪಕ್ಕದಲ್ಲಿ ಇದ್ದಂಥ ಸಲೂನ್ ಮುಂದೆ ಕುತ್ಕೊಂಡು ಹರಟೆ ಹೊಡಿತಿದ್ವಿ ನಾನು ಪೂಜಾ. ಮಕ್ಳ ಜೊತೆ ಒಂದು ಫೋಟೋ ತೊಗೊಳ್ಳೋಣ ಅನ್ನಿಸ್ತು. ಸೊ ಹಾಗಾಗಿ ಅವರಿಬ್ಬರ ಜೊತೆ ಫೋಟೋ ತೊಗೋತಾ ಇದ್ದೆ. ಹನಿ ನಾನು ಹೆಗ್ಲು ಮೇಲೆ ಕೈ ಹಾಕಿ ಫೋಟೋ ತೊಗೋಬೇಕು ಅಂತೇಳಿ ಹಂಗೆ ಹಾಕೊಂಡು ಕೂತಿದ್ಲು, ನೋಡ್ತಿರ್ಬೋದು. ಆ್ಯಂಡ್ ಹಿಂದೆಗಡೆ ಆಫರ್ಸ್ ಅಂದರೆ ಸಲೂನ್ದು ಆಫರ್ಸ್ ಹಾಕಿದ್ರು, ನಾನು ನೋಡಲಿಲ್ಲ, ಅಲ್ಲೇ ಕುತ್ಕೊಂಡು ಫೋಟೋ ತೊಗೊಂಡಿದ್ದೀನಿ. ಆ ಫೋಟೋ ನೋಡಿದ್ಮೇಲೆ ಗೊತ್ತಾಯಿತು, ಅಯ್ಯೋ ಏನೇನೋ ಆಫರ್ಸ್ ಎಲ್ಲ ಇದೆ ಇದರಲ್ಲಿ ಅಂತ ಹೇಳ್ಬಿಟ್ಟು. ಸಮ್ಟೈಮ್ಸ್ ಹಿಂಗೆಲ್ಲ ಆಗುತ್ತೆ ಅಲ್ವಾ ಗೈಸ್, ನನಗೆ ಬೇಕು ಬೇಡ ಅಂತ ಅಂತಲ್ಲ, ಏನೇನೋ ವಿಯರ್ಡ್ ಥಿಂಗ್ಸ್ ಎಲ್ಲ ಆಗಿಬಿಡುತ್ತೆ. ಸೊ ಇಲ್ಲಿವಾಗ ಪೂಜಾವರು ಹೊರಟ್ರು, ಲೇಟಾಗಿತ್ತು ಅಂತ ಹೇಳ್ಬಿಟ್ಟು ಮನೆಗೆ ಹೊರಟ್ರು. ಅಣ್ಣವರು ಇಲ್ಲಿ ಮತ್ತೆ ಪಟಾಕಿ ಎಲ್ಲ ಬ್ಲಾಸ್ಟ್ ಮಾಡ್ತಾಯಿದ್ರು. ಸೊ ಹಾಗಾಗಿ ನಿಂತ್ಕೊಂಡು ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಳ್ಳೋಣ ಅಂತ ಹೇಳಿ ಇನ್ನು ಅಲ್ಲೇ ನಿಂತಿದ್ದೆ ನಾನು.
ಚಲೋ, ಇದು ಹಚ್ತಾನೆ ನೋಡ್ರಿ, ಪಟಾಕಿ ಹಚ್ತಾನೆ.
ಲೋ ಗ್ಯಾಪ್ ನೋಡ್ದೇನೋ?
ಹಾ, ಮಾಡ್ದ ಇವತ್ತು ವ್ಲಾಗ್ ಮಾಡ್ದ?
ಓಕೆ, ಮಾಡಿದೆ, ಸ್ವಲ್ಪ ಮಾಡಿದೆ.
ಬೇರೆ ಬೇರೆದಕ್ಕೆಲ್ಲದಕ್ಕೂ ಮಾಡ್ತೀಯ, ನಮ್ಮ ಗಣೇಶನ್ಗೆ ಮಾಡಿಲ್ಲ ನೀನು.
ಆ್ಯಸ್ ಯೂಶುವಲ್ ನಮ್ಮ ಪವನ್ ಬ್ರೋ ಅವರು ನಮ್ಮನ್ನು ಮನೆಗೆ ಡ್ರಾಪ್ ಮಾಡ್ತಾ ಇದ್ದಾರೆ. ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಿದ್ರು ಗಣೇಶಂದ ಕಂಪ್ಲೀಟಾಗಿ ವ್ಲಾಗ್ ಮಾಡೋದಕ್ಕೆ ಅಂತ ಹೇಳಿ. ನಿಮಗೂ ಇಷ್ಟ ಇದ್ದರೆ ಕಮೆಂಟ್ ಮಾಡಿ ಗೈಸ್.
ಸೊ ಗೈಸ್, ಇವತ್ತು ಎರಡನೇ ದಿನದ ಗಣೇಶನ ನೋಡ್ಕೊಂಡು ಬರಕ್ಕೆ ಹೋಗಿದ್ದೆ. ಈವ್ನಿಂಗ್ ಹೋದೆ, ಬೆಳಗ್ಗೆ ಸ್ವಲ್ಪ ನನಗೆ ಬೇರೆ ಕೆಲಸ ಇತ್ತು. I was having other plans. Office ಕಡೆಯಿಂದ ಕ್ರಿಕೆಟ್ ಸ್ಕೆಡ್ಯೂಲ್ ಎಲ್ಲ ಇತ್ತು. ಸೊ ಅಲ್ಲಿಗೆ ಹೋಗಿದ್ದೆ. ಅದ್ರದ್ದು ಸಪ್ರೇಟ್ ವ್ಲಾಗ್ ಬರುತ್ತೆ, ಅದನ್ನು ಕೂಡ ನೋಡಿ ಅಂತ ಹೇಳ್ತಾ. ಸೊ ಈ ವ್ಲಾಗಲ್ಲಿ ಅಂದರೆ ನಾನು ಬೆಳಗ್ಗೆ ಹೋಗಿದ್ದಿದ್ರೆ ಕಂಪ್ಲೀಟ್ ಹೆಲ್ತ್ ಚೆಕಪ್ ಎಲ್ಲ ಆರ್ಗನೈಸ್ ಮಾಡಿದ್ರು. 150 to 200 kgs ಏನೋ ಪ್ರಸಾದ ಅನ್ನದಾನ ಮಾಡಿದ್ರು, ಅದನ್ನೆಲ್ಲ ತೋರಿಸ್ಬೋದಿತ್ತು. ಕಂಪ್ಲೀಟ್ 3 ಡೇಸ್ ಕೂಡ ಅವರು ಅನ್ನದಾನನ ಏರ್ಪಡಿಸ್ಕೊಂಡಿದ್ರು. ಹೋಲ್ ಡೇ ಪ್ರಸಾದನ ವಿನಿಯೋಗ ಮಾಡೋಣ ಅಂತ ಹೇಳ್ಬಿಟ್ಟು. ಜನ ಕ್ರೌಡ್ ಅಷ್ಟಿದ್ದಿದ್ರಿಂದ 200 kgs within 1 or 2 hour ಒಳಗಡೆನೆ ಪ್ರಸಾದ ಖಾಲಿ ಆಗ್ತಾ ಇತ್ತಂತೆ. ಸೊ ನನಗೆ ಅದನ್ನು ಮಿಸ್ ಮಾಡ್ಕೊಂಡೆ ಅಂತಲೇ ಹೇಳ್ಬೋದು. ಬಟ್ ನಾಳೆ ಮನೇಲೇ ಇರೋದ್ರಿಂದ ನೋಡೋಣ, ಏನಾದರೂ ಸಾಧ್ಯ ಆದರೆ ನಿಮ್ಮ ಜೊತೆ ಎಲ್ಲನೂ ಆ್ಯಕ್ಟಿವಿಟೀಸ್ನ ಶೇರ್ ಮಾಡ್ಕೊಳ್ತೀನಿ, ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇವತ್ತಿನ ಥೀಮ್ ಬಂದು ಗಣೇಶನ ಲೈಟ್ ಎಲ್ಲ ಆಫ್ ಮಾಡಿಬಿಟ್ಟು ದೀಪದ ಕಂಬಗಳನ್ನ ಹ್ಯಾಂಗ್ ಮಾಡಿ ಆ ದೀಪದ ಬೆಳಕಲ್ಲೇ ಗಣೇಶನ ತೋರಿಸೋ ಅಂಥದ್ದಿತ್ತು. ತುಂಬ ಚೆನ್ನಾಗಿತ್ತು. ನನಗಂತೂ ಕಣ್ಣು ತುಂಬಂತು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗಣೇಶ. ಆ ಡೆಕೋರೇಷನ್ ಗೈಸ್, ಸೀರಿಯಸ್ಲಿ ಹೇಳ, ಗಣೇಶನಿಗಿಂತ ನನಗೆ ಆ ಸೆಟಪ್ಪೇ ಭಾಳ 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 ಅಂದರೆ ಭಾಳ ಇಷ್ಟ ಆಗೋಯಿತು. ಸಕ್ಕತ್ತಾಗಿದೆ. ಏನೋ ಒಂಥರ ದೇವಸ್ಥಾನದ ಒಳಗಡೆನೆ ಹೋಗ್ತಿದ್ದೀವಿ ಅನ್ನೋ ಥರ ಫೀಲ್ ಇತ್ತು. ನನಗೆ ಮನಸ್ಸು ತುಂಬಂತು, ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ನಿಮಗೇನು ಅನ್ನಿಸ್ತು ಗೈಸ್? ನಿಮಗೂ ಕೂಡ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡಿದ್ದೀನಿ ಅಲ್ವಾ? ಸೊ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇಷ್ಟ ಆದರೆ ಹಾಗೆ ಚೆನ್ನಾಗಿತ್ತು ಅಂತ ನಿಮಗೆ ಅನಿಸಿದರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ಬೋದು, ತುಂಬ ಚೆನ್ನಾಗಿತ್ತು ಅಂತ ಹೇಳಿ. ನಿಮಗೇನಾದರೂ ಬೆಟರಾಗಿ ಮಾಡ್ಬೋದಿತ್ತು ಅಥವಾ ಏನಾದರೂ ಥಾಟ್ಸ್ ಇದ್ದರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಾಳೆ ನಿಮಗೆ ಸಿಗ್ತೀನಿ. ನಾಳೆ ಟಮಟೆ ಇರುತ್ತಲ್ಲ, ಲಾಸ್ಟ್ ಡೇ ಅಲ್ವಾ, ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಸಖತ್ ಡ್ಯಾನ್ಸ್ ಮಾಡ್ತಾನೆ ನಮ್ಮಣ್ಣ ಇದ್ದಾನೆ ಅಂತಂದರೆ ಅದು ಮುಗೀತು ಗೈಸ್. ನಾನು ಡ್ಯಾನ್ಸರು, ಅವನು ಡ್ಯಾನ್ಸರು, ಸಖತ್ತಾಗಿ ಡ್ಯಾನ್ಸ್ ಎಲ್ಲ ಇರುತ್ತೆ. ಆ್ಯಂಡ್ ಅಣ್ಣನ ಫ್ರೆಂಡ್ಸ್ ಎಲ್ಲ ಸಖತ್ತಾಗಿ ಕುಣಿತಾರೆ ಅಂತಲೇ ಹೇಳ್ಬೋದು. ನಾಳೆ ನಿಮ್ಮ ಜೊತೆ ಅದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ. ಈಗ ನನ್ನ ಮಗಳು ಕಿತಾಪತಿ ಏನು ಮಾಡ್ತಿದ್ದಾಳೆ? ಏನು ಮಾಡ್ತಿದ್ದೆ? ಮಕ್ಕಳು ಫೋನ್ ನೋಡಬಾರ್ದು ಮಗನೇ, ಎತ್ತಿಡಿ. ನೋ, ಏನಕ್ಕೆ ಫೋನ್ ಇಟ್ಕೊಂಡಿರೋದು ನೀವು? ಅಮ್ಮನ ಸಿಸ್ಟಮ್ ಹತ್ರ ಕೂತಿದ್ದೀರಾ ಏನಕ್ಕೆ? ಹಾಗೆ ಸುಮ್ಮನೆನಾ? ಹಾಗೆ ಸುಮ್ಮನೆ ಎಲ್ಲ ಸಿಸ್ಟಮ್ ಹತ್ರ ಬರಬಾರ್ದು ಮಗನೇ, ನಮ್ಮ ಬಾಸ್ ಬೈತಾರೆ ನಮಗೆ. ಓಯ್ ಹಲೋ ಮೇಡಮ್, ಲಾಕ್ ಆದರೆ ಹೊಡಿತೀನಿ. ಬಾಯ್, ನಾನು ಹೋಗಿ ಬರ್ತೀನಿ, ನೀ ಇಲ್ಲೇ ಇರು.
ಬಾಯ್ ಮಾಡ್ತಿರ್ತಾಳೆ. ಅವಳು ಸೈಲೆಂಟ್ ಆಗಿದ್ದಾಳೆ ಅಂದರೆ ಏನೋ ಒಂದು ಮಾಡ್ತಿರ್ತಾಳೆ ಅಂತಲೇ ಅರ್ಥ. ಏನು ಮಾಡ್ತಿಲ್ಲ ಅಂದರೆ ಕಿರ್ಚಾಡ್ಕೊಂಡು ಓಡಾಡ್ಕೊಂಡು ಅವಳದೇ ಇದ್ರಲ್ಲಿ ಇರ್ತಾಳೆ. ಏನಾದರೂ ಮಾಡ್ತಿದ್ರೆ ಮಾತ್ರ ಸೈಲೆಂಟ್ ಆಗಿಬಿಡ್ತಾಳೆ, ಅದರಲ್ಲೇ ಗೊತ್ತಾಗ್ಬಿಡುತ್ತೆ ಏನೋ ಒಂದು ಮಾಡ್ತಿರ್ತಾಳೆ ಅಂತ ಹೇಳಿ. ಸೊ ಇವಾಗ ನಿದ್ದೆ ಬಂದಿರ್ಬೋದು, ಅವಳಿಗೆ ಊಟ ಎಲ್ಲ ಮಾಡಿಸ್ಬಿಟ್ಟು ಅವಳನ್ನ ಮಲಗಿಸುವಂಥ ಟೈಮು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಮೂರನೇ ದಿನದ ಗಣೇಶನ ಶೇರ್ ಮಾಡ್ಕೊಳ್ತೀನಿ. ಸೊ ಹೋಗಿ ಬರಲಾ, ಬಾಯ್. ಗೈಸ್, ಆ್ಯಕ್ಚುಲಿ ಮರ್ತೋಗ್ಬಿಟ್ಟಿದೆ ಗೈಸ್, ನನ್ನ ವ್ಲಾಗ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಮುಂದಿನ ವೀಡಿಯೋಸ್ಗಳು ಅಪ್ಗ್ರೇಡೆಡ್ ವರ್ಷನಲ್ಲಿ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ನಿಮ್ಮ ಕಮೆಂಟ್ ನನಗೆ ತುಂಬ ಇಂಪಾರ್ಟೆಂಟ್, ನಿಮ್ಮ ಸಜೆಷನ್ಸ್ ಕೂಡ ನಂಗೆ ತುಂಬ ಇಂಪಾರ್ಟೆಂಟ್. ನಿಮಗೆ ಯಾವ ಥರ ನಾನು ಕಂಟೆಂಟ್ಸ್ ವೀಡಿಯೋಸ್ ಮಾಡಬೇಕು ಅಂತ ಅನಿಸುತ್ತೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ನಾನು ನನ್ನ ಕೈಲಿ ಆದಷ್ಟು ಟ್ರೈ ಮಾಡಿ ಎಂಟರ್ಟೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಮುಂದೆ ಕಂಪ್ಲೀಟಾಗಿ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ಆಬ್ವಿಯಸ್ಲಿ ನಾನು ಕಂಟಿನ್ಯೂ ಆಗಿ ಒಂದು 2 ವೀಕ್ಸಿಂದ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಕೂಡ ಇದೇ ರೀತಿಯಾಗಿ ವೀಡಿಯೋಸ್ ಬೇಕು, ಚೆನ್ನಾಗಿ ನಾನು ವೀಡಿಯೋಸ್ನ ಮಾಡಬೇಕಂದ್ರೆ ನಿಮ್ಮ ಸಪೋರ್ಟ್ ನಂಗೆ ತುಂಬ ಇಂಪಾರ್ಟೆಂಟ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಚೆನ್ನಾಗಿದೆ ಅಂತ ಹೇಳಿ. ನಿಮ್ಗೆ ಇಷ್ಟ ಆಗಿಲ್ವಾ, ಹಿಂಗೆ ಈ ಥರ ಇದೆ ಮಮತಾ, ಅದನ್ನ ನೀವು ಇಂಪ್ರೂವ್ ಮಾಡ್ಕೊಳ್ಳಿ ಅಂತಲೂ ಕೂಡ ತಿಳಿಸ್ಬೋದು.